ಹಾಯ್, ಹಲೋ, ನಮಸ್ಕಾರ. ನಾನ್ ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಾಲ್ಕು ಜನ ಜೀವನದಲ್ಲಿ ಪ್ರತಿಯೊಬ್ರು ಜೀವನದಲ್ಲಿ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಅವ್ನ್ ಸಾಯೋವರೆಗೂ ನಾಲ್ಕು ಜನ ತುಂಬಾನೇ ಇಂಪಾರ್ಟೆಂಟ್. ಯಾಕಂತ ಅಂದ್ರೆ ಸತ್ತಾಗ ಹೊರಗ್ ನಾಲ್ಕು ಜನ ಬೇಕು, ಇದ್ದಾಗ ನಾಲ್ಕು ಜನ ಏನಾದ್ರು ಮಾತಾಡ್ತಾರೆ, ಏನಾದ್ರು ಅಂತಾರೆ ಅಂತ ಜೀವನದಲ್ಲಿ ಈ ನಾಲ್ಕು ಜನ ತುಂಬಾನೇ ಇಂಪಾರ್ಟೆಂಟು. ಆ ವಿಚಾರವಾಗಿ ಸಣ್ಣದೊಂದು ನನ್ನೊಂದು ಅನಿಸಿಕೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನೀವು ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಒಬ್ಬ ಮನುಷ್ಯ ಜೀವನದಲ್ಲಿ ಏನೇ ಮಾಡಿದ್ರು ಅವನು ಬದುಕಿರೋದ್ ಗಂಟ ನಾಲ್ಕು ಜನಕ್ಕೋಸ್ಕರನೇ ಬದುಕ್ಬೇಕು. ಯಾಕಂತ ಅಂದ್ರೆ ನಿಮ್ಗೂ ಈ ತರದೆಲ್ಲ ಅನುಭವ ಆಗಿರುತ್ತೆ. ನಾಲ್ಕು ಜನ ಏನಾರು ಅಂತಾರೆ, ಏನಾದ್ರು ನೋಡ್ತಾರೆ, ಏನಾದ್ರು ಮಾಡ್ತಾರೆ. ನಾಲ್ಕು ಜನ ಇಡೀ ನಮ್ ಜೀವನನ ಬರೀ ಈ ನಾಲ್ಕು ಜನಕ್ಕೋಸ್ಕರನೇ ನಮ್ದು ಇಡೀ ಜೀವನನ ಕಳಿತೀವಿ ನಾವು. ಅಂತರ್ಲಿ ನಾಲ್ಕು ಜನಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ಬೇಕು. ಒಳ್ಳೇದಾದ್ರೂನು ಮಾತಾಡ್ತಾರೆ, ಕೆಟ್ಟದಾದ್ರೂನು ಮಾತಾಡ್ತಾರೆ. ಯಾರೇ ಈ ನಾಲ್ಕು ಜನ? ಈ ನಾಲ್ಕು ಜನ ಯಾರು? ಅವರಿಂದನೇ ನಮ್ ಒಂದು ಒಬ್ಬ ಮನುಷ್ಯ ಬದುಕಕ್ಕೂ ಅವರೇ ಕಾರಣ, ಸಾಯೋದಕ್ಕೂ ಅವರೇ ಕಾರಣ. ಈ ನಾಲ್ಕು ಜನ ಇದ್ದಾರೆ, ಅದೇ ಈ ನಾಲ್ಕು ಜನ ಆಡ್ಕೋತಾರೆ, ನಾಲ್ಕು ಜನ ನೋಡ್ತಾರೆ, ನಾಲ್ಕು ಜನ ಇನ್ನೊಂದ್ ಅಂತಾರೆ, ನಾಲ್ಕು ಜನ ಮತ್ತೊಂದ್ ಮಾತಾಡ್ತಾರೆ ಅಂತ ಏನ್ ಹೇಳ್ತೀವಿ, ಅದೇ ಈ ನಾಲ್ಕು ಜನ. ಆ ನಾಲ್ಕು ಜನಕ್ಕೋಸ್ಕರ ನಾವು ಜೀವನ ಮಾಡ್ಬೇಕು. ಹಂಗಂತ ಆ ನಾಲ್ಕು ಜನಕ್ಕೆ ಯಾರು ಏನಾದ್ರು ಅನ್ಕೊಳ್ಳಿ ಅಂತ ಅನ್ಬೋದು ನಾವು, ಬಟ್ ಅದೆಲ್ಲ ಸಾಧ್ಯನೇ ಇಲ್ಲ. ಈ ನಾಲ್ಕು ಜನಕ್ಕೋಸ್ಕರನೇ ಜೀವನ ಮಾಡ್ಬೇಕು ಅಂತ ನನ್ನ ಅನಿಸಿಕೆ. ಯಾಕಂತ ಅಂದ್ರೆ ನಾಲ್ಕು ಜನ ಅನ್ನೋರು ನಮ್ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್, ಮುಖ್ಯ ಪಾತ್ರ ವಹಿಸ್ತಾರೆ. ಈ ನಾಲ್ಕು ಜನ ಹಠ ಛಲ ಅಂತ ಏನಾದ್ರು ಮನುಷ್ಯನ ಏನಾದ್ರು ಸಾಧನೆ ಮಾಡ್ಬೇಕು ಅನ್ನೋದಂತ ವಿಷಯ ಬಂದ್ರುನು ಈ ನಾಲ್ಕು ಜನಕ್ಕೋಸ್ಕರ, ನಾಲ್ಕು ಜನ ಮೆಚ್ಚಬೇಕು ಮತ್ತೆ ನಾಲ್ಕು ಜನ ಮುಂದೆ ತಲೆ ಎತ್ತಿ ಬಾಳ್ಬೇಕು ಅನ್ನೋದಕ್ಕೋಸ್ಕರನೇ ಅದೇ ನಾಲ್ಕು ಜನನೇ ಇವರು. ಯಾಕಂತಂದ್ರೆ ನಾವು ಕಾಡಲ್ಲಿ ವಾಸ ಮಾಡೋಂಥ ಜನಗಳೆಲ್ಲ ಊರಲ್ಲಿ ಇರೋದ್ರಿಂದ ನಾವ್ ಏನೇ ಒಂದು ಪ್ರತಿ ಒಂದು ಒಳ್ಳೇದ್ ಮಾಡಿದ್ರು ಕೆಟ್ಟದ್ ಮಾಡಿದ್ರು ಈ ನಾಲ್ಕು ಜನನೇ ನಮ್ಮನ್ನ ಗುರ್ತಿಸಿ ಇದು ಒಳ್ಳೇದು, ಇದು ಕೆಟ್ಟದ್ದು, ಇದು ಮಾಡಿದ್ ಸರಿ, ಇದು ಮಾಡಿದ್ ತಪ್ಪು ಅಂತ ಹೇಳ ಆ ನಾಲ್ಕು ಜನ ನಮ್ ಜೀವನ. ಫಂಕ್ಷನ್ ಮತ್ ಕಾರ್ಯಕ್ರಮ, ಆಮೇಲೆ ಮದ್ವೆ, ಇದರ ಗೃಹ ಪ್ರವೇಶ ಇಂಥದ್ದೆಲ್ಲ ಮಾಡ್ತೀವಿ ಅಂತ ಅಂದ್ರೆ ನಾಲ್ಕು ಜನ ನೋಡ್ಲಿ ಅನ್ನೋ ಉದ್ದೇಶನೇ ಜಾಸ್ತಿ ತುಂಬಾನೇ ಇರುತ್ತೆ. ಯಾರು ನೋಡಿಲ್ಲ, ಯಾರು ಮಾಡೋದ್ ಬೇಡ ಅಂತ ಅಂದ್ರೆ ಅದ್ ನಡಿಯಕ್ ಚಾನ್ಸೇ ಇಲ್ಲ. ಈ ನಾಲ್ಕು ಜನಕ್ಕೋಸ್ಕರನೇ ಪ್ರತಿ ಒಂದು ಕಾರ್ಯಕ್ರಮ ಆಗ್ಲಿ, ಹುಟ್ಟಿನಿಂದ ಹಿಡಿದು ಸಾಯ ಆಗ್ಲೇ ಹೇಳ್ದಾಗೆ ಒಬ್ಬ ಮನುಷ್ಯ ಹುಟ್ಟಿದಾಗ್ನಿಂದ ಸಾಯೋ ತನಕನು ಈ ನಾಲ್ಕು ಜನಕ್ಕೋಸ್ಕರನೇ ಬದುಕ್ಬೇಕು. ಹೌದು ನಿಜ. ಯಾಕಂದ್ರೆ ಅವ್ರ ಈ ನಾಲ್ಕು ಜನ ಹೇಳಿದ್ನಲ್ಲ, ಅವ್ರಿರೋದ್ರಿಂದಾನೇ ನಾವು ಒಂದ್ ಜೀವನದಲ್ಲಿ ಏನಾದ್ರು ಒಂದ್ ಸಾಧನೆ ಅಂತ ಏನಾದ್ರು ಒಂದ್ ಮಾಡ್ಬೇಕು, ನಾಲ್ಕು ಜನ ಗುರುತಿಸೋ ರೀತಿಯಲ್ಲಿ ಬದುಕ್ಬೇಕು ಅಂತ ಆಸೆ ಪಡೋದು ಈ ನಾಲ್ಕು ಜನನೇ. ಅದರಿಂದ ಈ ನಾಲ್ಕು ಜನ ನಮ್ಮ ಜೀವನ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಈ ನಾಲ್ಕು ಜನ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ.
ಒಬ್ಬ ಮನುಷ್ಯ.
ಬದುಕಿದ್ದಾಗ ಸಪೋರ್ಟ್ ಮಾಡೋರು ಅವರೇ, ಸತ್ತಾಗ ನಾಲ್ಕು ಜನ ಹೊರಕ್ ಬೇಕು ಅಂತ ಹೇಳ್ತೇವಲ್ಲ, ಅದನ್ನು ಅವರೇನೆ. ನಾಲ್ಕು ಜನದಿಂದನೇ ಈ ಜೀವನ ನಡೆಯೋದು. ಸತ್ತಾಗ, ಬದುಕಿದ್ದಾಗ ಯಾವ ರೀತಿ ನಾವು ನಾಲ್ಕು ಜನ ಆಡ್ಕೊಂತಾರೆ ಮಾಡ್ತಾರೆ ಅಂತ ಅಂತೀವಿ, ಅದೇ ರೀತಿ ನಮ್ಮ ಸಾವಾದಾಗ ಮುಂದೆರಡು ಹೆಗ್ಲು ಹಿಂದೆರಡು ಹೆಗ್ಲು ಅಂತ ಏನ್ ಹೇಳ್ತೀವಿ, ಅದೇ ನಾಲ್ಕು ಜನ ನಮ್ಮ ಸಾವಲ್ಲಿ ಮೆರವಣಿಗೆ ರೀತಿಯಲ್ಲಿ ನಮ್ ಜೊತೆಲಿ ಬರ್ತಾರೆ ಇದೇ ನಾಲ್ಕು ಜನ. ಅದಕ್ಕೆ ಮನುಷ್ಯ ಹೇಳೋದು, ಬದುಕಿರುವಾಗ್ಲೇ ನಾಲ್ಕು ಜನ ಸಂಪಾದನೆ ಮಾಡ್ಬೇಕು, ನಾಲ್ಕು ಜನ ಸಂಪಾದನೆ ಮಾಡ್ಬೇಕು ಅಂತ. ಯಾಕೆ ನಮ್ಮ ಹಿರಿಯರು, ನಮ್ಮ ಅಪ್ಪ ಅಮ್ಮ, ಯಾರಾದ್ರು ದೊಡ್ಡವ್ರು, ನಮ್ಗಿಂತ ದೊಡ್ಡವ್ರು ಯಾರು ಇರ್ತಾರಲ್ಲ, ಏನು ಯಾವ ವಿಚಾರವಾಗಿ ಅದಕ್ಕೋಸ್ಕರ ಹೇಳ್ತಾರೆ ಅಂದ್ರೆ ಇದೇ ಇದು ವಿಚಾರ. ನಾಲ್ಕು ಜನ ಏನಾದ್ರು ಅಂತಾರೆ, ನಾಲ್ಕು ಜನ ಏನಾದ್ರು ಆಡ್ಕೋತಾರೆ, ನಾಲ್ಕು ಜನ ರೀತಿಲಿ ಬದುಕ್ಬೇಕು. ಆಗ್ಲೇ ಹೇಳ್ದಾಗೆ ನಮ್ಮ ಜೀವನದಲ್ಲಿ ನಾಲ್ಕು ಜನ ತುಂಬಾನೇ ಇಂಪಾರ್ಟೆಂಟ್ ಅಂತ. ಹಾಗಂತ ಅವ್ರಿಗೋಸ್ಕರನೇ ಬದುಕ್ಬೇಕು ಅಂತೇನಿಲ್ಲ, ನಮಗೂ ಸ್ವತಂತ್ರ ಇದೆ, ನಮಗೂ ಮನೆ, ಮಕ್ಕಳು, ಫ್ಯಾಮಿಲಿ, ಜೀವನ ಅಂತ ನಮಗೂ ಇರುತ್ತೆ ಅಂತ ಅವ್ರಿಗೋಸ್ಕರನೇ ಬದುಕಿ ಅಂತ ಹೇಳಿಲ್ಲ. ಬಟ್ ಅದು ಕ್ಯಾಶುವಲ್ ಆಗಿ ಮಾಮೂಲಿ ಮಾತಾಡೋ ಟೈಮಲ್ಲಿ ಪ್ರತಿಯೊಬ್ರು ಮಾತಾಡೋ ಮಾತು ರೀತಿ ನಾನು ಒಂದು ಮಾತಲ್ಲಿ ಆ ಥರ ಹೇಳ್ದೆ. ಜೀವನನ ಅವ್ರ ನಾಲ್ಕು ಜನಕ್ಕೋಸ್ಕರನೇ ಬದುಕಬೇಕು ಅಂತ ಏನಿಲ್ಲ, ನಮಗೂ ನಮ್ಮದೇ ಆದ ಸ್ವಂತ ನಿರ್ಧಾರ ತಗೊಳ್ಳುವಂತ ಅಧಿಕಾರ ಹಕ್ಕು ನಮಗೂ ಇದೆ. ಆದ್ರೂ ಈ ಸಮಾಜದಲ್ಲಿ, ಈ ಸುತ್ತಮುತ್ತ ವಾತಾವರಣದಲ್ಲಿ ಈ ನಾಲ್ಕು ಜನ ಏನಿದ್ದಾರೆ, ಪ್ರತಿ ಸರಿ ನಾನು ಹೇಳ್ದೆ ಈ ನಾಲ್ಕು ಜನ, ನಾಲ್ಕು ಜನ, ನಾಲ್ಕು ಜನ ಅಂತ. ಅವರು ಪ್ರತಿಯೊಬ್ಬರ ಒಬ್ಬ ಮನುಷ್ಯ ಅಂತ ಇದಾನಲ್ಲ ಅವನ ಜೀವನದಲ್ಲಿ ತುಂಬಾನೇ ಮುಖ್ಯ ಪಾತ್ರ. ಆವಾಗ್ಲೇ ಹೇಳ್ದೆ, ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಇದೀನಿ ಅನ್ಕೊಬಿಡಿ. ಈ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸ್ತಾರೆ ನಾಲ್ಕು ಜನ. ಈ ನಾಲ್ಕು ಜನದಲ್ಲಿ ಅವ್ರನ್ನ ನಾನು ಕೆಟ್ಟವರು ಅಂತ ಬಿಂಬಿಸ್ತಾ ಇಲ್ಲ. ಈ ನಾಲ್ಕು ಜನದಿಂದನೇ ನಮ್ಮ ಬದುಕು ಸಾಗೋದು ಅಂದ್ರು. ನಾವು ಬೇರೆಯವ್ರಿಗೆ ಏನಾರ ಆದಾಗ ಅವ್ರು ಬೇರೆಯವ್ರು ಕೂಡ ನಮ್ಮನ್ನು ಸೇರಿಸಿ ನಾಲ್ಕು ಜನ ಅಂತ ಮಾತಾಡ್ತಾರೆ. ಆದ್ರಿಂದ ನಾವು ಆ ನಾಲ್ಕು ಜನದೊಳಗಡೆ ನಾವು ನಾಲ್ಕು ಜನ ಆಗಿರ್ತೀವಿ. ಅದನ್ನ ಮಾತ್ರ ನಾವು ಯಾವುದೇ ನಮ್ಮ ಜೀವನದಲ್ಲಿ, ಇಡೀ ಜೀವನದಲ್ಲಿ ಅದನ್ನ ಮಾತ್ರ ಮರೆಯೋವರೆಗೂ ಆ ನಾಲ್ಕು ಜನಕ್ಕೆ ದೊಡ್ಡ ನಮಸ್ಕಾರ ಮಾಡ್ತೀನಿ. ಅವ್ರಿಗೋಸ್ಕರನೇ ಕೆಲವ್ರು ಹೇಳ್ತಾರೆ ನಾವು ನಮಗೋಸ್ಕರ ಬದುಕ್ತೀವಿ ಅಂತ. ಹೌದು, ನಮಗೋಸ್ಕರನು ಬದುಕ್ಬೇಕು, ಎಲ್ಲ ಇಡೀ ಜೀವನ ಎಲ್ಲ ಅವ್ರಿಗೋಸ್ಕರ ಬದುಕ್ಬೇಕು ಅಂತ ಏನಿಲ್ಲ. ಬಟ್ ನಮ್ಮ ಆ ನಾಲ್ಕು ಜನಕ್ಕೋಸ್ಕರನೇ ನನ್ನ ಪ್ರಕಾರ ಆ ನಾಲ್ಕು ಜನದಿಂದ ನಮ್ಮ ಜೀವನ, ಪ್ರತಿಯೊಬ್ಬ ವ್ಯಕ್ತಿ ಜೀವನ ಈ ತರ ಈ ರೀತಿ ಮುಂದಕ್ಕೆ ಹೋಗ್ತಾ ಇರೋದು. ಜೀವನ ಒಳ್ಳೆ ರೀತಿಲಾಗ್ಲಿ ಕೆಟ್ಟ ರೀತಿಲಿ, ಒಳ್ಳೆ ರೀತಿಯಲ್ಲಿ ಈ ಜೀವನ ನಡೆಯೋದಕ್ಕೆ ಆ ನಾಲ್ಕು ಜನನೇ ತುಂಬಾ, ಆ ನಾಲ್ಕು ಜನನೇ ಕಾರಣ ಅಂತ ನನ್ನ ಅನಿಸಿಕೆ. ನಿಮ್ದೇನಾದ್ರೂ ಅದ್ರ ಬಗ್ಗೆ ಅನಿಸಿಕೆ ಏನಾದ್ರು ಇದ್ರೆ ಈ ಕಾಮೆಂಟ್ ಅಲ್ಲಿ ತಿಳಿಸಿ. ಇದೇ ರೀತಿ ಮುಂದಿನ ಯಾವ ರೀತಿ ಕಂಟೆಂಟ್ಗಳನ್ನ ನಾನು ನಿಮ್ಮ ಮುಂದೆ ತರಬೇಕು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ನಾನು ನಿಮ್ಗೆ ಯಾವ ರೀತಿ ಉಪಯೋಗ ಆಗಂತ ಮಾಹಿತಿನ ಮುಂದೆ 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 ತರ್ತೀನಿ. ದಯವಿಟ್ಟು ಈ ವಿಡಿಯೋ.